ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ.
ಒಂದೇ ಒಂದೇ
ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ.
ಅಷ್ಟು ಕೈ ಮ್ಯಾಗೆ.
ನೀವೇ ಮಾಡ್ತಾರೆ. ಬೋಲೋ ಭಾರತ್ ಮಾತಾ ಕಿ.
ಭಾರತ್ ಮಾತಾ ಕಿ.
ಭಾರತ್ ಮಾತಾ ಕಿ.
ಹಿಂದೂ ಧರ್ಮಕ್ಕೆ ಜೈ ಶ್ರೀರಾಮ್.
ಬೋಲೋ ಭಾರತ್.
ಇತ್ತೀಚೆಗೆ ಜಮ್ಮು ಕಾಶ್ಮೀರದ ಪಹಲ್ಗಾಮದಲ್ಲಿ ನಡೆದ ನಮ್ಮ ಭಯೋತ್ಪಾದನಾ ಕೃತ್ಯದ ಒಂದು ದುಷ್ಕೃತ್ಯ ಅಂದರೂ ತಪ್ಪಾಗಲಿಕ್ಕಿಲ್ಲ. ನಿರಪರಾಧಿ ಇಪ್ಪತ್ತಾರು ಜನ ಪ್ರವಾಸಿಗರನ್ನು ಏನು ಹತ್ಯೆಯನ್ನು ಮಾಡ್ತಾರೆ. ಆ ನಿಟ್ಟಿನಲ್ಲಿ ಇಂದು ನಮ್ಮ ಕಲಬುರಗಿ ಬ್ರಾಹ್ಮಣ ಜಿಲ್ಲಾ ಸಂಘದ ವತಿಯಿಂದ ಶಾಂತಿಯುತವಾಗಿ ಪಂಜಿನ ಮೆರವಣಿಗೆ ಮೂಲಕ ಆ ಮೃತರ ಆತ್ಮಕ್ಕೆ ಶಾಂತಿ ಕೋರುವಂಥ ಕಾರ್ಯಕ್ರಮವನ್ನು ಇಂದು ಜಿಲ್ಲಾ ಬ್ರಾಹ್ಮಣ ಸಂಘ ಮತ್ತು ಎಲ್ಲ ದೇಶಭಕ್ತ ಹಿಂದೂ ಸಂಘಟನೆ ವತಿಯಿಂದ ನಗರದ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಪಟೇಲ್ ವೃತ್ತದವರೆಗೆ ಹಮ್ಮಿಕೊಳ್ಳಲಾಗಿತ್ತು. ಸುಮಾರು ಐದುನೂರಕ್ಕೂ ಹೆಚ್ಚು ದೇಶಭಕ್ತರು ಈ ಒಂದು ಪಂಜಿನ ಮೆರವಣಿಗೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಅನ್ನೋಕ್ಕಿಂತ ಮೃತರ ಆತ್ಮಕ್ಕೆ ಒಂದು ಶಾಂತಿ ತುಂಬುವ ಕೆಲಸವನ್ನು ಮಾಡಿದ್ದಾರೆ. ಅದೇ ರೀತಿಯಾಗಿ ಆ ಭಗವಂತ ಈ ಸಂದರ್ಭದಲ್ಲಿ ಅವರ ಕುಟುಂಬದವರಿಗೆ ಒಂದು ದುಃಖವನ್ನು ತಡೆದುಕೊಳ್ಳುವ ಶಕ್ತಿಯಾಗಿರ್ಬೋದು ಮತ್ತು ಅವ್ರ ಜೊತೆಗೆ ಎಲ್ಲ ಹಿಂದೂ ಸಂಘಟನೆಗಳು ಎಲ್ಲ ಇದೆ ಎಂಬ ಸಂದೇಶವನ್ನ ಈ ಪಂಜಿನ ಮೆರವಣಿಗೆ ಮೂಲಕ ತಿಳಿಸಲಾಗಿದೆ. ಈ ವಿಷಯವಾಗಿ ಪಕ್ಷಾತೀತವಾಗಿ ಮಾನ್ಯ ದೇಶದ ಹೆಮ್ಮೆ ಪ್ರಧಾನಮಂತ್ರಿಗಳಾದ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರು, ಕೇಂದ್ರ ಗೃಹ ಸಚಿವರಾದ ಅಮಿತ್ ಶಾಜಿಯವರು ಮತ್ತು ನಮ್ಮ ರಕ್ಷಣಾ ಸಚಿವರಾದ ರಾಜನಾಥ್ ಸಿಂಗ್ ಅವರು ಈಗಾಗಲೇ ತಮಗೆಲ್ಲ ತಿಳಿದಿರೋ ಮಾಧ್ಯಮಗಳಲ್ಲಿ ಬರ್ತಾ ಇದೆ, ದಾಪುಗಾಲದ ಹೆಜ್ಜೆಯನ್ನ ಇಟ್ಟಿರುವಂಥದ್ದು. ಅದಕ್ಕೆ ಯಾವ ರೀತಿ ಉತ್ತರ ಕೊಡ್ತಾರಂದ್ರೆ, ಅವರು ಈ ಇಪ್ಪತ್ತಾರು ಜನರನ್ನ ಹತ್ಯೆಗೈದ್ರೆ ಅದನ್ನ ಉತ್ತರ ಕೊಡಬೇಕಾದ್ರೆ ಪಾಕಿಸ್ತಾನಿಯರು ಭಯೋತ್ಪಾದಕರು ನಡಗಬೇಕು, ಆ ರೀತಿ ಉತ್ತರವನ್ನು ಅವರು ಕೊಡ್ತಾರೆ. ಈ ಒಂದು ಇದೇ ರೀತಿ ಹಿಂದೂ ಸಂಘಟನೆ ಮೇಲೆ ದೌರ್ಜನ್ಯ ಆಗ್ತಾ ಇದ್ರೆ ಯಾವುದೇ ರೀತಿ ಹಿಂದೂ ಸಂಘಟನೆಗಳ ಪ್ರಮುಖರಾಗಲಿ ಕಾರ್ಯಕರ್ತರಾಗಲಿ ಸಹಿಸೋದಿಲ್ಲ. ಇದೇ ರೀತಿ ಆದ್ರೆ ಮುಂದಿನ ದಿನಗಳಲ್ಲಿ ಸ್ವತಃ ಮನೆ ಮನೆಯಲ್ಲಿ ಎಲ್ಲ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ತಾಯಂದ್ರು ಕೂಡ ಈ ಸ ಒಂದು ಪಂಜಿನ ಮೆರವಣಿಗೆಯಲ್ಲಿ ಭಾಗವಹಿಸಿದ್ರು. ಇದಕ್ಕೆ ಉತ್ತರವಾಗಿ ಹಿಂದೆ ಓಬವ್ವನ ಹಾಗೆ ತಮ್ಮ ಮನೆಯಿಂದ ಒನಕೆಯನ್ನು ತಂದು ಭಯೋತ್ಪಾದಕರಿಗೆ ಉತ್ತರ ಕೊಟ್ಟರು ಅಚ್ಚರಿ ಪಡಬೇಕಾಗಿಲ್ಲ. ಈ ಮೂಲಕ ಭಯೋತ್ಪಾದಕರಿಗೆ ನೂರಕ್ಕೂ ನೂರು ಮಾನ್ಯ ದೇಶದ ಹೆಮ್ಮೆ ಪ್ರಧಾನಿ ಮೋದಿಜಿಯವರ ಸರ್ಕಾರ ಅವರನ್ನ ಹತ್ಯೆ ಅವರನ್ನ ಅವರ ಅಂತ್ಯವನ್ನ ಮಾಡುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಜೈ ಜೈ ಶ್ರೀರಾಮ್.
ವಿಪ್ರ ಸಮಾಜ ಹಾಗೂ ದೇಶಭಕ್ತರ ಈ ಒಂದು ಸಂಜೆಯ ಶಾಂತಿಯುತ ಕಾರ್ಯಕ್ರಮವು ನಮ್ಮ ದೇಶದಲ್ಲಿ ಆದಂತಹ ದುರ್ಘಟನೆಯನ್ನು ಖಂಡಿಸುತ್ತಾ ಭಾರತ ದೇಶದ ದೇಶಭಕ್ತರು, ವಿಪ್ರ ಸಮಾಜದವರು, ವಿಪ್ರ ಸಂಘದವರಿಂದ, ದೇಶದ ಭಕ್ತರಿಂದ ಈ ಒಂದು ಸಮಾಜವನ್ನು ಆಯ್ದುಕೊಂಡಿದ್ದೇವೆ. ಕಾರ್ಯಕ್ರಮ ಆಯ್ದುಕೊಂಡು ಯಶಸ್ಸನ್ನು ಮಾಡಿದ್ದು, ಇದರಲ್ಲಿ ಪ್ರಮುಖವಾಗಿ ನಮ್ಮ ದೇಶದಲ್ಲಿ ಆದಂಥ ಈ ದುರ್ಘಟನೆ ಮತ್ತೆ ಮರಳಿಸಬಾರದು, ಅವರಿಗೆ ತಕ್ಕ ಶಿಕ್ಷೆಯನ್ನು ಭಾರತ ಸರ್ಕಾರದವರು ನಿರ್ಧಾರ ಮಾಡಿ ಸರ್ಕಾರದಿಂದ ಅದೇನು ಕಾ ಮಾಡ್ತಾರೋ ಮೋದಿಯವರು ಅದನ್ನ ಮಾಡಿ ನಮ್ಮ ದೇಶಕ್ಕೆ ಹಾಗೂ ಇದಕ್ಕೆ ಶಾಂತಿಯುತವಾದಂಥ ವಾತಾವರಣವನ್ನು ನಿರ್ಮಿಸಬೇಕು. ಎಲ್ಲ ನಮ್ಮ ದೇಶದ ಭಕ್ತರು ಶಾಂತ ರೀತಿಯಿಂದ ಇದ್ದು ಸರ್ಕಾರಕ್ಕೆ ಪ್ರೋತ್ಸಾಹ ನೀಡಿ ಅದರಿಂದ ನಮಗೆ ನಮ್ಮ ದೇಶಕ್ಕೆ ಶಾಂತಿ ಬರಲಿ ಎಂದು ಈ ಮೂಲಕ ಸಮಾಜದ ಮೂಲಕ ಪ್ರತಿಯೊಂದು ಹಿಂದೂ ಸಮಾಜ ನಮ್ಮ ಮತ್ತು ವಿಪ್ರ ಸಮಾಜದಿಂದ ನಮ್ಮ ಇವತ್ತಿನ ಈ ಸಮಾಜದ ಅಧ್ಯಕ್ಷ ವಹಿಸಿದಂಥ ಪಾಂಡುರಂಗ ದೇಶ್ಮುಖ್ ಅವರು, ಜಿಲ್ಲಾ ಬ್ರಾಹ್ಮಣ ಸಮಾಜದ ಅಧ್ಯಕ್ಷರು ಹಾಗೂ ಈ ನಮ್ಮ ಒಂದು ಸಂಘದೊಡನೆ ಗುಲ್ಬರ್ಗಾದ ಎಲ್ಲ ದೇಶಭಕ್ತರು, ಎಲ್ಲ ವಿಪ್ರ ಸಂಘದವರು ನಮ್ಮ ಸಂಘಕ್ಕೆ ಬೆಂಬಲವನ್ನು ಸೂಚಿಸಿದ್ದು, ಈ ಸೂಚನೆಯಿಂದ ದೇಶ ಒಂದಾಗಿದೆ, ಹಿಂದೂ ರಾಷ್ಟ್ರವೆಂದು ಮರು ಮರಳಿಸಿದೆ ಎಂದು ಹೇಳುತ್ತಾ ಇಂದಿನ ಈ ಕಾರ್ಯಕ್ರಮ.